ಸ್ಕ್ರೀನಿಂಗ್ ಕಮಿಟಿ ಆಗಿದೆ, ಹೆಚ್ಚು ಕಮ್ಮಿ ಎಲ್ಲ ಚರ್ಚೆ ಮಾಡಿದ್ದೀವಿ. ಎಲ್ಲ ಹೆಸರುಗಳನ್ನ ಕೆಲವು ಸಿಂಗಲ್ ನೇಮ್ ಆಗಿದೆ, ಕೆಲವು ಪ್ಯಾನಲ್ ಇದೆ. ನಾನು ವರ್ಕಿಂಗ್ ಕಮಿಟಿಗೆ, ಚೀಫ್ ಸೆಂಟ್ರಲ್ ಎಲೆಕ್ಷನ್ ಕಮಿಟಿಗೆ ಅವರು ಯಾವತ್ತು ಬೇಕಾದ್ರೂ ಕರಿಬೋದು, 14 ಕರಿಬೋದು, 15 ಕರಿಬೋದು. ಯಾಕೆಂದರೆ ಇವತ್ತು ಅಲ್ಲಿ ನಡೀತಾ ಇದೆ. ನಾವಿಲ್ಲಿ ಮುಗಿಸಿದ್ದೀವಿ, ಆಲ್ಮೋಸ್ಟ್ ಎಲ್ಲ ಕೇಳಿ ಮುಗಿಸಿದ್ದೀವಿ. ಸೊ 14, 15 ಯಾವಾಗ ಕರೀತಾರೆ, ನಾನು ಚೀಫ್ ಮಿನಿಸ್ಟ್ರು ಇಬ್ಬರು ಆ ಸಭೆಗೆ ಹೋಗ್ತೀವಿ. ಹೋಗಿ ಫೈನಲ್ ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ಈ ಸೀಟನ್ನ ನಮ್ಮ ಅಭಿಪ್ರಾಯ ಏನೇ ಇರ್ಬೋದು, ಹೈಕಮಾಂಡ್ನೇ ತೀರ್ಮಾನ ಮಾಡೋದು. ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಏನೊಂದು ಸಮಿತಿ ಇದೆ, ಆ ಸಮಿತಿ ಇವತ್ತು ನಾವು ಹೊರಡಿಸ್ತೀವಿ. ಆಮೇಲೆ ಅವ್ರು ತೀರ್ಮಾನ ಮಾಡ್ತಾರೆ.
ಸಿಂಗಲ್ ನೇಮ್ ಎಷ್ಟು ಕ್ಷೇತ್ರ ಆಗಿದೆ ಸರ್?
ಅದನ್ನು ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ನಾವು ಯಾರಿಲ್ಲ. ಬಹುತೇಕ 75% ಸಿಂಗಲ್ ನೇಮ್ ಇದೆ, 25% ಕೆಲವು ಪ್ಯಾನಲ್ಸ್ ಇದೆ.
ಸರ್, ಈಗ ಕೇಂದ್ರ ಸರ್ಕಾರ.